ನಮಸ್ಕಾರ ಸ್ನೇಹಿತರೆ, ನಾನು ಈ ಇಯರ್ ಸೇರಿಕೊಂಡು ಇದು third year third year golden soil G Rakshak, golden soil G Rakshak, next G Astra, Boro Boost ಅಂತ ಹೇಳಿ ಮೂರನ್ನ ಸ್ಪ್ರೇ ಮಾಡ್ತಾ ಇರೋದು. ಅಡಿಕೆ ತೋಟಕ್ಕೆ ಹಿಂಗಾರಕ್ಕೆ ಸ್ಪ್ರೇ ಮಾಡ್ತಾ ಇರೋದು. ಇನ್ನು ಡ್ರಂಚಿಂಗ್ ಇದೆ, ಅರೇಕಾ ಪವರು ಡ್ರಂಚಿಂಗ್ ಇದೆ, ಡ್ರಂಚಿಂಗ್ ಮಾಡಿಲ್ಲ, ನಾಳೆ ಇಲ್ಲ ನಾಡಿದ್ದು ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಗೋಲ್ಡನ್ ಸಾಯಿಲ್ ಇಂದ ಸ್ವಲ್ಪ ಬೆನಿಫಿಟ್ ಕಂಡಿದೆ, ಹಾಗಾಗಿ ಅರೇಕಾ ಪವರು, ಗೋಲ್ಡನ್ ಸಾಯಿಲ್, ಜಿ ರಕ್ಷಕ್ಕು, ಜಿ ಅಸ್ತ್ರ, ಬೋರೋ ಬೂಸ್ಟು ಇಷ್ಟನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಪ್ರೇ ಮಾಡ್ತಾ ಇರೋದು ಚೆನ್ನಾಗಿದೆ. ಇಂಟ್ರೆಸ್ಟ್ ಇದ್ದರು ನೀವು ಮಾಡಿ.